ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತು ಧಾರವಾಡ ಪೇಡ ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸ್ವೀಟ್ ಎಲ್ಲರಿಗೂ ಇಷ್ಟ ಇರ್ತದೆ, ತುಂಬಾ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಟೈಮ್ ತಗೊಳ್ತದೆ, ಬಟ್ ಮಾಡಲಿಕ್ಕೆ ತುಂಬಾ ಈಸಿ. ಬೇಕರಿಂದ ನಾವು ತರ್ತೇವಲ್ಲ ಅದೇ ರೀತಿ ಆಗ್ತದೆ. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್ ನನ್ನ ಕಿಚನಿಗೆ. ಫಸ್ಟಿಗೆ ನಾನಿಲ್ಲೊಂದು ಪ್ಯಾನ್ ಇಟ್ಟು ಇದಕ್ಕೆ 1 ಟೀ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಎಲ್ಲ ಮೆಲ್ಟ್ ಆದ ನಂತರ ಇದಕ್ಕೆ 1 ಕಪ್ ಹಾಲಿನ ಪುಡಿ, ಮಿಲ್ಕ್ ಪೌಡರನ್ನು ಹಾಕ್ತಾ ಇದ್ದೇನೆ. ಹಾಕಿ ಇದನ್ನು ಫಸ್ಟಿಂದ ಲಾಸ್ಟ್ವರೆಗೂ ಕೂಡ ಲೋ ಫ್ಲೇಮಲ್ಲೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಮೀಡಿಯಮ್ ಇರಲಿ ಹೈ ಇರಲಿ ಫ್ಲೇಮನ್ನು ಮಾಡಬಾರ್ದು, ಲೋ ಫ್ಲೇಮಲ್ಲೇ ಮಾಡಬೇಕು. ಪೇಷನ್ಸಿಂದ ಇದನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಯಾವುದೇ ರೀತಿ ಅವಸರ ಮಾಡಿದರೆ ಇದರ ಟೇಸ್ಟ್ ಹಾಳಾಗಿ ಹೋಗ್ತದೆ. ಹಾಗಾಗಿ ಈ ಲೋ ಫ್ಲೇಮಲ್ಲೇ ನಾವಿದನ್ನು ಬ್ರೌನ್ ಆಗುವವರೆಗೂ ಕೂಡ ನಾವಿದನ್ನು ಇದೇ ರೀತಿ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕಾಗ್ತದೆ ಫ್ರೆಂಡ್ಸ್. ಈಗ ನಾರ್ಮಲಾಗಿ ಅಂಗನವಾಡಿಯಲ್ಲೆಲ್ಲ ಸಿಗ್ತದೆ ಕೆಲವು ಪ್ರೆಗ್ನೆನ್ಸಿ ಲೇಡಿಗೆ ಮತ್ತು ಸಣ್ಣ ಸಣ್ಣ ಮಕ್ಕಳಿದ್ದವರಿಗೆಲ್ಲ. ಅದು ಅಂಗನವಾಡಿಯಲ್ಲಿ ಸಿಗುವ ಹಾಲಿನ ಪುಡಿಯಲ್ಲಿ ಕೂಡ ನಾವು ಪೇಡವನ್ನು ಮಾಡ್ಕೊಳ್ಬೋದು. ತುಂಬಾ ಈಸಿ ಆಗ್ತದೆ. ಏನಂದರೆ ಅಂಗನವಾಡಿಯಲ್ಲಿ ಸಿಗುವ ಹಾಲಿನ ಪುಡಿ ನಾವು ಹಾಕಿದರೆ ಸ್ವಲ್ಪ ಶುಗರ್ ಜಾಸ್ತಿ ಹಾಕಬೇಕಾಗ್ತದೆ. ನಾರ್ಮಲಾಗಿ ನಾವು ಹೊರಗಿಂದ ತಂದರೆ ಅದಕ್ಕೆ ಶುಗರ್ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು, ಯಾಕಂದರೆ ಸ್ವೀಟಿನ ಅಂಶ ಇರ್ತದೆ. ಈಗ ನೋಡಿ, ನಾನು ಇದರ ಪ್ಯಾನನ್ನು ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೇನೆ. ಯಾಕಂದರೆ ಈ ನಾನಿಟ್ಟಂತಹ ಪ್ಯಾನ್ ಇದ್ದು ತಳಭಾಗ ಸ್ವಲ್ಪ ತಿನ್ನಾಗಿದೆ, ಸೊ ಅದು ತಳ ಹಿಡಿತಾ ಇದೆ. ಹಾಗಾಗಿ ನಾನಿಲ್ಲಿ ಪ್ಯಾನ್ ಚೇಂಜ್ ಮಾಡ್ತಿದ್ದೇನೆ. ನೀವು ಕೂಡ ಇದನ್ನು ಮಾಡುವಾಗ ಸ್ವಲ್ಪ ದಪ್ಪ ತಳ ಇರುವಂತಹ ಪ್ಯಾನನ್ನೇ ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಕಪ್ಪಾಗಿ ಬಂತು ತಳ, ತಿನ್ನ ತಳ ಇರೋದ್ರಿಂದ. ಇನ್ನಿದನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳುವ. ಇದು ಒಳ್ಳೆ ಬ್ರೌನ್ ಕಲರಾಗಿ ಬರಬೇಕು ಫ್ರೆಂಡ್ಸ್. ಒಳ್ಳೆ ಬ್ರೌನ್ ಕಲರಾಗಿ ಬಂದರೆ ಮಾತ್ರ ಇದು ತುಂಬಾ ಟೇಸ್ಟ್ ಆಗುವಂಥದ್ದು. ನನಗಂತೂ ಈ ಧಾರವಾಡ ಪೇಡ ತುಂಬಾ ಇಷ್ಟ. ಹೆಚ್ಚಾಗಿ ಸ್ವೀಟನ್ನು ಇಷ್ಟಪಡುವವರೇ ಜಾಸ್ತಿ, ಯಾರು ಕೂಡ ಇಷ್ಟ ಮಾಡೋದಿಲ್ಲ ಅಂತ ಇಲ್ಲ. ಈಗ ನೋಡಿ, ಚೆನ್ನಾಗಿ ಬ್ರೌನ್ ಆಗಿದೆ. ನಾನು ಫಸ್ಟಿಗೆ ನಿಮಗೆ ಹೇಳಿದ ಹಾಗೆಯೇ ಇದು ಫಸ್ಟಿಂದ ಲಾಸ್ಟ್ ತನಕ ಕೂಡ ಇದು ಲೋ ಫ್ಲೇಮಲ್ಲೇ ಮಾಡುವಂತಹ ಕೆಲಸ. ಈಗ ನೋಡಿ, ನಾನು ಸಾಧಾರಣ ನನಗೆ ಒಂದು 15 ನಿಮಿಷ ಆಯಿತು ಈ ರೀತಿ ನನಗೆ ಬ್ರೌನ್ ಆಗಿ ಕಲರ್ ಬರಲಿಕ್ಕೆ. 15 ಮಿನಿಟ್ ನಾನಿಲ್ಲಿ ಲೋ ಫ್ಲೇಮಲ್ಲೇ ಇದನ್ನು ಈ ರೀತಿ ಫ್ರೈ ಮಾಡ್ತಾ ಇದ್ದೆ, ಮಿಕ್ಸ್ ಮಾಡ್ತಾ ಇದ್ದೆ. ಈಗ ನೋಡಿ, ಚೆನ್ನಾಗಿ ಬ್ರೌನ್ ಆದ ನಂತರ ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು, ನೋಡ್ತಾ ಇರಿ, 1 ಕಪ್ಪು ಹಾಲಿನ ಪುಡಿಗೆ ಅರ್ಧ ಕಪ್ಪು ನಾನಿಲ್ಲಿ ಮಿಲ್ಕನ್ನು ಸೇರಿಸ್ತಾ ಇರುವಂಥದ್ದು. ಜಾಸ್ತಿ ಸೇರಿಸಬೇಡಿ, ಹಾಗೆಯೇ ಕಡಿಮೆ ಕೂಡ ಸೇರಿಸಬೇಡಿ. ಕರೆಕ್ಟ್ ಕ್ವಾಂಟಿಟಿಯಲ್ಲಿ ನಾನು ಹೇಳ್ತಾ ಇದ್ದೇನೆ, ಅದೇ ರೀತಿ ಮಾಡ್ತಾ ಹೋಗಿ. ಇದನ್ನು ಹಾಲನ್ನು ಒಂದು 2ರಿಂದ 3 ಸಲ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಇರುವ ನಾವು. ಇನ್ನು ಹಾಲು ಕೂಡ ಹಾಗೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ಉಳಿದೆಲ್ಲ ಹಾಲನ್ನು ಕೂಡ ಹಾಕ್ಕೊಂಡು ಬಿಡುವ. ಇದು ಕೂಡ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ಇದು ಕೂಡ ಲೋ ಫ್ಲೇಮಲ್ಲೇ ಆಗಬೇಕು. ಮೀಡಿಯಮ್ ಟು ಹೈ ಫ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು. ಇದರ ಹಾಲೆಲ್ಲ ಡ್ರೈ ಆಗುವವರೆಗೂ ಕೂಡ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಒಳ್ಳೆ ರೀತಿಯಲ್ಲಿ ಹಾಲೆಲ್ಲ ಇಲ್ಲಿ ಡ್ರೈ ಆಗಿ ಸ್ವಲ್ಪ ಗಟ್ಟಿ ಆಗಬೇಕು. ನಾವೇ ಮಾಡ್ತಾ ಇದ್ದೇವಲ್ಲ ಈ ಹಾಲಿನ ಪುಡಿ ಹಾಲಾಕಿ ಮಿಕ್ಸ್ ಮಾಡಿದ್ದು ಸ್ವಲ್ಪ ಗಟ್ಟಿ ಆಗಬೇಕು, ನಮಗೆ ಪೇಡ ಕಟ್ಟಲಿಕ್ಕೆ ಬರುವ ಹಾಗೆ. ನೋಡಿ, ಈ ರೀತಿ ಇದೀಗ ಕರೆಕ್ಟಾಗಿದೆ. ಇದರ ಕನ್ಸಿಸ್ಟೆನ್ಸಿ ಹೀಗೇ ಬೇಕು ನಮಗೆ, ತಿನ್ನಾಗಿರಬಾರ್ದು, ಹಾಗೆಯೇ ತುಂಬ ಗಟ್ಟಿ ಕೂಡ ಆಗಿ ಗಟ್ಟಿ ಆಗಬಾರ್ದು. ನೀವು ಧಾರವಾಡ ಪೇಡ ನೋಡಿರ್ಬೋದು, ತುಂಬಾ ಸಾಫ್ಟ್. ಇನ್ನು ಸಾಕು, ಗ್ಯಾಸಿದ ಫ್ಲೇಮನ್ನು ಆಫ್ ಮಾಡಿ ಬಿಡುವ.
ಇನ್ನು ಮಾಡಿಟ್ಟಂತಹ ಆ ಪೇಡದ ಮಿಕ್ಸ್ಚರನ್ನು ನಾವಿಲ್ಲಿ ಬೇರೊಂದು ಪಾತ್ರೆಗೆ ಹಾಕಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಗಟ್ಟಿ ಇರುವಾಗ ಅಂದರೆ ಬಿಸಿ ಇರುವಾಗ ನಾವಿಲ್ಲಿ ಹಾಕಿದರೆ ಏನಾಗ್ತದೆ, ಸಕ್ಕರೆ ಹಾಕಿದರೆ ಅದು ಪುನಃ ನೀರಾಗ್ತದೆ ಸಕ್ಕರೆ. ಸೊ ನಾವಿದನ್ನು ಈ ರೀತಿ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಈಗ ನೋಡಿ, ಒಳ್ಳೆ ರೀತಿಯಲ್ಲಿ ತಣ್ಣಗೆ ಆಗಿದೆ, ಒಂದು ಚೂರು ಕೂಡ ಬಿಸಿ ಇಲ್ಲ. ಈ ರೀತಿ ಆಗುವಾಗ ನಾವಿನ್ನಿದಕ್ಕೆ ಸಕ್ಕರೆಯನ್ನಿಲ್ಲಿ ಆ್ಯಡ್ ಮಾಡಬೇಕು. ಸಕ್ಕರೆ ನೋಡಿ, ನಾನಿಲ್ಲಿ ಇದಕ್ಕೆ ಅರ್ಧ ಕಪ್ಪು ಸಕ್ಕರೆಯನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇರುವಂಥದ್ದು. ಜಾಸ್ತಿ ಸಕ್ಕರೆ ಹಾಕೋದಿಲ್ಲ. 1 ಕಪ್ಪು ಹಾಲಿನ ಪುಡಿ, ಅರ್ಧ ಕಪ್ಪು ಹಾಲು, ಅರ್ಧ ಕಪ್ಪು ನಾನಿಲ್ಲಿ ಸಕ್ಕರೆ ಪುಡಿಯನ್ನಿಲ್ಲಿ ನಾನು ಆ್ಯಡ್ ಮಾಡ್ತಿರುವಂಥದ್ದು. ನಿಮಗೆ ಸಕ್ಕರೆ ಅಂಶ ಅಂದರೆ ಸ್ವೀಟ್ ಜಾಸ್ತಿ ಬೇಕಂತಿದ್ರೆ ನೀವಿಲ್ಲಿ ಸಕ್ಕರೆಯನ್ನು ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಕೂಡ ಮಾಡ್ಕೊಳ್ಬೋದು, ನಿಮ್ಮ ನಿಮ್ಮ ಸ್ವೀಟಿಗೆ ಅನುಸಾರವಾಗಿ ಹಾಕ್ಕೊಳ್ಬೋದು. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೇನೆ. ಸಕ್ಕರೆ ಎಲ್ಲ ಕರೆಕ್ಟಾಗಿ ಇದರ ಕನ್ಸಿಸ್ಟೆನ್ಸಿ ಬಂದಿದೆ. ನಮಗೆ ಒಳ್ಳೆ ರೀತಿಯಲ್ಲಿ ಪೇಡ ಕೂಡ ಮಾಡಲಿಕ್ಕೆ ಆಗ್ತದೆ, ನೋಡ್ತಾ ಇರ್ಬೋದು. ಇನ್ನೊಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಸಕ್ಕರೆ ಪುಡಿಯನ್ನಿಲ್ಲಿ ಹಾಕಿದ್ದೇನೆ. ಈ ಪೇಡವನ್ನು ನಮಗೆ ಸ್ವಲ್ಪ ಎಲ್ಲ ಪೇಡ ಅಂದರೆ ಕಟ್ಟಿ ಆದ ನಂತರ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಲಿಕ್ಕಿದೆ. ಇನ್ನು ಸಾಧಾರಣ ಒಂದು ಉಂಡೆ ಥರ ಮಾಡ್ಕೊಳ್ಳುವ ನಾವು ಫಸ್ಟಿಗೆ ಪೇಡ ಥರ. ಈ ಧಾರವಾಡ ಪೇಡಕ್ಕೆ ಪರ್ಫೆಕ್ಟಾಗಿ ಶೇಪ್ ಇಲ್ಲ ಫ್ರೆಂಡ್ಸ್. ಅದು ಸ್ಕ್ವೇರ್ ಕೂಡ ಅಲ್ಲ, ರೆಕ್ಟ್ಯಾಂಗಲ್ ಕೂಡ ಅಲ್ಲ, ರೌಂಡ್ ಕೂಡ ಅಲ್ಲ, ಆ ರೀತಿ ಶೇಪ್ ಇದರದ್ದು. ನಾನು ಕೂಡ ಅದೇ ರೀತಿ ಮಾಡ್ತಾ ಇದ್ದೇನೆ ನೋಡಿ. ಪರ್ಫೆಕ್ಟ್ ಶೇಪ್ ಅಂತೂ ಇಲ್ಲವೇ ಇಲ್ಲ ಅದಕ್ಕೆ. ಈ ರೀತಿ ಮಾಡಿ ನಾವು ಇದನ್ನು ಸಕ್ಕರೆ ಪುಡಿಗೆ ಹಾಕ್ಕೊಳ್ಬೇಕು. ಈಗ ನೋಡಿ, ಈ ರೀತಿ ಸಕ್ಕರೆ ಪುಡಿಗೆ ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಉಳಿದದೆಲ್ಲವನ್ನು ಕೂಡ ನಾವು ಇದೇ ರೀತಿ ಉಂಡೆಗಳನ್ನಾಗಿ ಮಾಡಿ ತೆಗೆಯುವ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯಿತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಬೇಕಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಓಕೆ, ಈಗ ನೋಡಿ ಪೇಡೆ ಎಲ್ಲ ರೆಡಿ ಆಯಿತು, ಚೆನ್ನಾಗಿ ಆಗಿದೆ. ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಗಟ್ಟಿ ಕೂಡ ಇಲ್ಲ, ಸಾಫ್ಟ್ ಕೂಡ ಇಲ್ಲ. ನಿಮಗೆ ನಾನು ಕಟ್ ಮಾಡುವಾಗ ಗೊತ್ತಾಗ್ಬೋದು ನೋಡಿ. ವಾವ್, ಸೂಪರ್ ಆಗಿದೆ. ನಿಮಗೆ ಕೂಡ ಈ ಧಾರವಾಡ ಪೇಡ ಮನೆಯಲ್ಲಿ ಮಾಡಬೇಕಂತ ಮನಸ್ಸಿದ್ರೆ ಖಂಡಿತವಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಬಾಯ್, ಅಸ್ಸಲಾಮು ಅಲೈಕುಮ್.